ಇವತ್ತು ಪರಿಸರ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದ ರಾಜಕೀಯ ವಿಷಯವಾಗಿ ಬದಲಾಗಿದೆ. ಇವತ್ತು ಪರಿಸರ ಸಮತೋಲನಕ್ಕಾಗಿಯೇ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳು ದುಡಿತಾ ಇವೆ. ಹಾಗೇನೆ ಪರಿಸರದ ವಿಷಯ ಅನ್ನೋದು ಬೌದ್ಧಿಕ ಮೇಲಾಟಗಳಾಗಿ ಬದಲಾಗಿವೆ. ತಾಪಮಾನ ಏರಿಕೆಯ ಬಗ್ಗೆ ವಿದ್ಯಾವಂತರು ಮಾತಾಡ್ತಾ ಇದ್ದಾರೆ. ವಿಶ್ವವಿದ್ಯಾನಿಲಯಗಳು, ಪ್ರೊಫೆಸರ್ಗಳು ಗಂಟೆಗಟ್ಟಲೆ ಇದ್ರ ಬಗ್ಗೆ ಭಾಷಣ ಮಾಡಬಲ್ಲವರಾಗಿದ್ದಾರೆ. ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ದೇಶಗಳಿಗೆ ಶ್ರೀಮಂತ ದೇಶಗಳು ಪರಿಸರದ ಕುರಿತಾಗಿ ಬುದ್ಧಿವಾದಗಳನ್ನ ಹೇಳ್ತಾ ಇವೆ. ಈ ಎಲ್ಲ ರಾಜಕೀಯ ಗದ್ದಲಗಳ ನಡುವೆ ಮನುಷ್ಯರಾಗಿ ಪರಿಸರದ ಕುರಿತ ಹಾಗೆ ನಾವು ಹೊಂದಿರಬೇಕಾದಂಥ ಹೊಣೆಗಾರಿಕೆಗಳನ್ನ ತಿಳಿಸ್ಕೊಟ್ಟು Saalumarada Thimmakka ನಮ್ಮ ನಡುವಿನಿಂದ ಇವತ್ತು ಅಗಲಿದ್ದಾರೆ. ಗ್ರಾಮೀಣ ಜನರಿಗೆ ಪರಿಸರದ ಬಗ್ಗೆ ಯಾವುದೇ ವಿಶ್ವವಿದ್ಯಾನಿಲಯಗಳ ಪಾಠದ ಅಗತ್ಯ ಇಲ್ಲ. ಅವ್ರ ಪಾಲಿಗೆ ಈ ಮರಗಿಡಗಳು ಲಾಭ ನಷ್ಟಗಳ ಲೆಕ್ಕಾಚಾರ ಅಲ್ಲ. ಮರ ಅಂತಂದ್ರೆ ಅವ್ರ ಪಾಲಿಗೆ ತಮ್ಮ ಕುಟುಂಬದ ಭಾಗನೇ ಆಗಿದೆ. Saalumarada Thimmakka ಪರಿಸರ ಹೋರಾಟಗಾರರಾಗಿ ಮರಗಳನ್ನ ನೆಟ್ಟಿರಲಿಲ್ಲ. ವಿಶ್ವದಲ್ಲಿ ಹೆಚ್ಚುತ್ತಾ ಇರುವಂತಹ ತಾಪಮಾನದ ಬಗ್ಗೆ ಅವರಿಗೆ ಅರಿವು ಇರಲಿಲ್ಲ. ಇಷ್ಟಾದ್ರೂ ಕೂಡ ಅವರು ಸುಮಾರು ಎಂಟು ಸಾವಿರ ಗಿಡ ಮರಗಳನ್ನ ಬೆಳೆಸಿದ್ರು. ಆ ಗಿಡಗಳನ್ನ ಅವರು ಮಕ್ಕಳ ಹಾಗೆ ನೀರುಣಿಸಿ ಸಾಕಿದ್ರು. ಎಲ್ಲ ಅಕ್ಷರಸ್ಥರಿಗೆ ಪರಿಸರದ ವಿಷಯದಲ್ಲಿ ತಾಯಿಯಾಗಿ ಅವರು ಬದುಕಿ ಬಾಳಿದ್ರು. ಪರಿಸರದ ಬಗ್ಗೆ ಗಂಟೆಗಟ್ಟಲೆ ಭಾಷಣ ಮಾಡ್ತಾನೆ ಪರಿಸರ ನಾಶಕ್ಕೆ ಪರೋಕ್ಷ ಕೊಡುಗೆಗಳನ್ನ ನೀಡುವಂತಹ ವಿದ್ಯಾವಂತರ ನಡುವೆ ಈ ಅನಕ್ಷರಸ್ಥ ತಾಯಿ ನಿಜವಾದ ಪರಿಸರ ರಕ್ಷಣೆ ಅಂತಂದ್ರೆ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ಕಲಿಸೋದ್ರು. ನಮ್ಮ ನಡುವೆ ಮಕ್ಕಳಿಲ್ಲದ ತಾಯಂದ್ರು ಇವತ್ತು ಮಕ್ಕಳನ್ನ ದತ್ತು ತೆಗೆದುಕೊಂಡೆ ಸಾಕೋದಿದೆ. ಸಂಬಂಧಿಕರ ಮಕ್ಕಳನ್ನು ಸಾಕಿ ಬೆಳೆಸೋದನ್ನ ನಾವೆಲ್ಲ ನೋಡಬಹುದು. ಕೆಲವರು ಮಕ್ಕಳಿಲ್ಲ ಅಂತ ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾ ಆ ಒಂದು ಕೊರತೆಯನ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ Saalumarada Thimmakka ಅವರು ಆ ಮಕ್ಕಳಿಲ್ಲದ ಕೊರತೆಯನ್ನ ಮರಗಳನ್ನ ನೆಡೋದ್ರ ಮೂಲಕ ತುಂಬಿಕೊಂಡ್ರು. ಸಾಧಾರಣವಾಗಿ ಮರಗಳನ್ನ ನೆಟ್ಟು ಅವುಗಳನ್ನ ಸಾಕೋದು ಮಕ್ಕಳನ್ನ ಸಾಕಿ ಬೆಳೆಸೋದಕ್ಕಿಂತನೂ ತುಂಬಾನೇ ದುಬಾರಿ. ಮರಗಳನ್ನ ನೆಟ್ಟು ಬೆಳೆಸೋದಿಕ್ಕೆ ಸಾಕಷ್ಟು ಜಮೀನುಗಳನ್ನ ಹೊಂದಿರಬೇಕು. ಆ ಮರಗಳಿಂದ ಭವಿಷ್ಯದಲ್ಲಿ ಏನಾದ್ರೂ ಬೇರೆ ಬೇರೆ ರೀತಿಯ ಲಾಭಗಳನ್ನ ಪಡಿಬಹುದು ಅನ್ನೋಂಥ ಒಂದು ಲೆಕ್ಕಾಚಾರದಲ್ಲೇನೆ ಜನರು ಮರಗಳನ್ನ ನೆಡ್ತಾರೆ. ಆದ್ರೆ ತೀರಾ ಬಡ ಕೂಲಿ ಕಾರ್ಮಿಕ ವರ್ಗಕ್ಕೆ ಸೇರಿದಂಥ ತಿಮ್ಮಕ್ಕ ಸ್ವಂತ ಜಮೀನನ್ನು ಕೂಡ ಹೊಂದಿರಲಿಲ್ಲ. ಸಾರ್ವಜನಿಕರು ಓಡಾಡುವಂಥ ರಸ್ತೆಯ ಇಕ್ಕೆಲುಗಳಲ್ಲಿ ಅವರು ಮರಗಳನ್ನ ನೆಟ್ರು. ಕಿಲೋಮೀಟರ್ ಉದ್ದಕ್ಕೂ ಓಡಾಡಿ ಅವುಗಳಿಗೆ ನೀರನ್ನ ಉಣಿಸಿದ್ರು. ಆ ಬೆಳೆದ ಮರಗಳಿಂದ ಬರುವಂಥ ಹಣ್ಣುಗಳು ತನಗೆ ಸಿಗೋದಿಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಅವರು ಈ ಒಂದು ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದ್ರು. ಮುನ್ನೂರ ಐವತ್ತಕ್ಕೂ ಅಧಿಕ ಆಲದ ಮರಗಳನ್ನು ಅವರು ಬೆಳೆಸಿದ್ರು. ಆ ಮರಗಳನ್ನ ಆಶ್ರಯಿಸಿದಂಥ ಇತರ ಜೀವ ವೈವಿಧ್ಯಗಳ ಬಗ್ಗೆ ಬೃಹತ್ ಗ್ರಂಥವನ್ನೇ ಬರಿಬಹುದು ಇವತ್ತು. ಸುಮಾರು ಎಂಟು ಸಾವಿರ ವೈವಿಧ್ಯಮಯ ಮರಗಿಡಗಳನ್ನ ಅವ್ರು ಬೆಳೆಸಿದ್ದಷ್ಟೇ ಅಲ್ಲ, ಬೇರೆ ಬೇರೆ ನೆಪಗಳನ್ನ ಮುಂದಿಟ್ಟು ಆ ಮರಗಳನ್ನ ಕಡಿಯೋದಕ್ಕೆ ಸಂಚುಗಳು ನಡೆದಾಗ ಅವುಗಳ ವಿರುದ್ಧವೂ ಕೂಡ ಅವರು ಹೋರಾಟ ಮಾಡ್ತಾ ಬಂದ್ರು. ಯಾವುದೇ ಘೋಷಣೆಗಳಿಲ್ಲದೆ, ಸಂಘಟನೆಗಳ ಹೆಸರುಗಳಿಲ್ಲದೆ ಅವರು ಸುದೀರ್ಘವಾಗಿ ನಡೆಸ್ಕೊಂಡು ಬಂದಂಥ ಈ ಪರಿಸರ ರಕ್ಷಣೆ ವಿಸ್ಮಯವನ್ನು ಹುಟ್ಟಿಸುವಂಥದ್ದು.
ಮರಗಳ ವಿಷಯದಲ್ಲಿ ಅವರು ಪ್ರದರ್ಶಿಸಿದಂಥ ಈ ನಿಸ್ವಾರ್ಥ ಮನೋಭಾವವನ್ನ ಅವರು ಪ್ರಕೃತಿಯಿಂದಾನೇ ದಕ್ಕಿಸ್ಕೊಂಡಿದ್ದಾರೆ. ಮಕ್ಕಳಿಲ್ಲ ಅಂತ ಮರಗಳನ್ನ ನೆಟ್ಟಂಥ ತಿಮ್ಮಕ್ಕಳನ್ನ ಮರಗಳು ಕೂಡ ಕೈ ಬಿಡ್ಲಿಲ್ಲ ಅನ್ನೋದು ಇನ್ನೊಂದು ವಿಶೇಷ. ಇಲ್ಲಿ ಮಕ್ಕಳನ್ನ ಸಾಕಿ ಬೆಳೆಸಿದ್ರೆ ಅವ್ರು ಮುಂದೆ ಕೈ ಹಿಡಿತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಯಾವುದೇ ಖಚಿತತೆ ಇಲ್ಲ. ಸಾಕಿದ ಮಕ್ಕಳು ತಾಯಿಯನ್ನ ವೃದ್ಧಾಶ್ರಮದಲ್ಲೋ ಅಥವಾ ನಡು ಬೀದಿಯಲ್ಲೋ ಬಿಡೋದನ್ನ ನಾವು ದಿನನಿತ್ಯ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ. ಆದ್ರೆ ಮರಗಳು ತಿಮ್ಮಕ್ಕಳಿಗೆ ನಾಡಿನ ತುಂಬ ಮಕ್ಕಳನ್ನ ಕೊಡ್ತು. ಮರಗಳ ಆಸರೆಯಿಂದಾಗಿ ತಿಮ್ಮಕ್ಕಳನ್ನ ದೇಶ ವಿದೇಶಗಳ ಜನರು ಪ್ರೀತಿಸತೊಡಗಿದ್ರು. ಈ ಮರಗಳು ಅವ್ರ ಖ್ಯಾತಿಯನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸ್ತು. ಅದು ಅವರ ಸಾಮಾಜಿಕ ಆರ್ಥಿಕ ಮಟ್ಟವನ್ನು ಕೂಡ ಮೇಲಕ್ಕೆತ್ತಿತು. ದೇಶದ ಅತ್ಯುನ್ನತ ಪದ್ಮಶ್ರೀ ಪ್ರಶಸ್ತಿಯನ್ನ ಅವ್ರಿಗೆ ತಂದುಕೊಡ್ತು. ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಅವರನ್ನ ಅರಸಿಕೊಂಡು ಬಂದವು. ನಮ್ಮ ನಡುವಿನಿಂದ ತಿಮ್ಮಕ್ಕ ಇವತ್ತು ಇಲ್ಲವಾಗಿದ್ರು ಕೂಡ ಅವ್ರು ನೆಟ್ಟಂಥ ಸಾವಿರಾರು ಮರಗಳು ತಿಮ್ಮಕ್ಕಳನ್ನ ದೇಶ ವಿದೇಶಗಳಿಗೆ ನೆನಪಿಸ್ತಾನೆ ಇರ್ತವೆ. ಆ ಮರಗಳಲ್ಲಿ ಆಶ್ರಯ ಪಡೆದಂಥ ಆ ಹಕ್ಕಿಗಳು ತಿಮ್ಮಕ್ಕಳ ಹೆಸರಿನಲ್ಲಿ ಹಾಡುಗಳನ್ನ ಹಾಡ್ತಾನೆ ಇರ್ತವೆ. ಮಕ್ಕಳನ್ನ ನಂಬಿದವ್ರು ಕೆಟ್ಟರು, ಆದ್ರೆ ಮರಗಳನ್ನ ನಂಬಿದಂಥ ತಿಮ್ಮಕ್ಕ ಉಳಿದ್ರು ಅನ್ನುವಂಥ ಗಾದೆಯೊಂದು ಈ ಮೂಲಕ ಸೃಷ್ಟಿಯಾದ ಹಾಗಿದೆ. ತಿಮ್ಮಕ್ಕ ಮರಗಳನ್ನ ಎಷ್ಟು ಆಸ್ಥೆಯಿಂದ ಬೆಳೆಸಿದ್ರೋ ಅಷ್ಟೇ ಆಸ್ಥೆಯಿಂದ ಅದೇ ಮರಗಳು ತಿಮ್ಮಕ್ಕಳ ಹೆಸರನ್ನ ಬೆಳೆಸ್ತಾ ಇವೆ. ಪರಿಸರ ರಕ್ಷಣೆ, ಸಮಾಜ ಸೇವೆಗಳನ್ನ ಮಾಡೋದಿಕ್ಕೆ ನಾವು ವಿದ್ಯಾವಂತರು ಅಥವಾ ಹಣವಂತರು ಆಗಿರ್ಬೇಕಾಗಿಲ್ಲ ಅನ್ನೋದನ್ನ ತಿಳಿಸಿ ಹೋಗಿದ್ದಾರೆ ತಿಮ್ಮಕ್ಕ. ಮಂಗಳೂರು ನಗರದಲ್ಲಿ ಬುಟ್ಟಿಯಲ್ಲಿ ಕಿತ್ತಳೆ ಮಾರ್ತಾ ಶಾಲೆ ಕಟ್ಟಿದಂಥ Harekala Hajabba ರನ್ನ ನಾವು ಈ ನಿಟ್ಟಿನಲ್ಲಿ ಸ್ಮರಿಸಬಹುದಾಗಿದೆ. ಬೃಹತ್ ಕಾಲೇಜುಗಳನ್ನ ತೆರೆದು ಶಿಕ್ಷಣೋದ್ಯಮಿಗಳಾಗಿ ಮಿಂಚ್ತಾ ಇರೋರನ್ನ ಅಣಕಿಸುವಂತೆ ನಮ್ಮ ನಡುವೆ Harekala Hajabba ಅವರು ಓಡಾಡ್ತಾ ಇದ್ದಾರೆ. ತಿಮ್ಮಕ್ಕ ಮತ್ತೆ ಹಾಜಬ್ಬ ಇಬ್ರು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದವರು, ಹಾಗೇನೆ ಬಡವರ್ಗದಿಂದ ಬಂದಂತಹ ಅನಕ್ಷರಸ್ಥರು ಅವರು. ಆದ್ರೂ ಕೂಡ ನಗರದ ಜನರಿಗೆ, ಶ್ರೀಮಂತ ವರ್ಗಕ್ಕೆ, ವಿದ್ಯಾವಂತರಿಗೆ, ಶಿಕ್ಷಣ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿಗಳಾಗಿದ್ದಾರೆ ಅವರಿಬ್ರು. ನಿಸ್ವಾರ್ಥವಾಗಿ ನಾವು ಸಮಾಜವನ್ನ, ಪರಿಸರವನ್ನ ಪ್ರೀತಿ ಮಾಡಿದಾಗ ಮಾತ್ರನೇ ನಾವು ಕೂಡ ಅವರಂತಾಗೋದಿಕ್ಕೆ ಸಾಧ್ಯ ಇದೆ. ನಮ್ಮ ಮಕ್ಕಳನ್ನ, ನಮ್ಮ ಕುಟುಂಬವನ್ನ ಪ್ರೀತಿಸಿದ ಹಾಗೆ ಪ್ರಾಮಾಣಿಕವಾಗಿ ನಾವು ನಮ್ಮ ಪರಿಸರವನ್ನ, ನಮ್ಮ ಸಮಾಜವನ್ನ, ಸುತ್ತಮುತ್ತಲಿನ ಗಿಡ ಮರಗಳನ್ನ ಪ್ರೀತಿಸೋದಿಕ್ಕೆ ಸಾಧ್ಯವಾದಾಗ ಮಾತ್ರನೇ ನಾವು ಇನ್ನೊಬ್ಬ ತಿಮ್ಮಕ್ಕ ಅಥವಾ ಇನ್ನೊಬ್ಬ ಹಾಜಬ್ಬಾಗೋದಿಕ್ಕೆ ಸಾಧ್ಯ ಇದೆ. ಜಗತ್ತಿನ ಎಲ್ಲ ಪರಿಸರ ಹೋರಾಟಗಾರರಿಗೂ ತಿಮ್ಮಕ್ಕ ಬದುಕು ಮಾದರಿಯಾಗಬೇಕಾಗಿದೆ ಇವತ್ತು. ತಿಮ್ಮಕ್ಕ ಅನ್ನುವಂಥ ವೃಕ್ಷ ತಾಯಿಯ ನೆರಳು ಈ ಜಗತ್ತನ್ನ ಈ ಮುಂದೆಯೂ ಪೊರೆಯಲಿದೆ. ಆ ವೃಕ್ಷ ತಾಯಿಯ ನೆರಳಲ್ಲಿ ನಮ್ಮ ಮಕ್ಕಳು ಬೆಳೆದು ಭವಿಷ್ಯದ ಭರವಸೆಗಳಾಗಲಿದ್ದಾರೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.